ನಮಸ್ತೆ ವೀಕ್ಷಕರೇ. ಗುರುಗಳೇ, ನಾನು ಇಷ್ಟಪಟ್ಟಂತ ವ್ಯಕ್ತಿ ಸಂಪೂರ್ಣವಾಗಿ ನನ್ನ ಕೈ ವಶ ಆಗಬೇಕು, ನನ್ನ ಮಾತು ಕೇಳಬೇಕು, ನನ್ನಂತೆ ನಡಿಬೇಕು ಗುರುಗಳೇ, ಅದಕ್ಕೆ ಏನ್ ಮಾಡಬೇಕು ಗುರುಗಳೇ ಅಂತ ಕೇಳಿದ್ರಲ್ಲ. ಹಾಗಿದ್ರೆ ವೀಕ್ಷಕರೇ, ಮಂಗಳವಾರ ಸಂಜೆ ಈ ಒಂದು ತಂತ್ರವನ್ನು ನೀವು ಮಾಡಿ ಸಾಕು ವೀಕ್ಷಕರೇ. ಯಾರು ನಿಮ್ಮ ಬಿಟ್ಟು ಹೋಗ್ತಾ ಇದಾರೆ, ಯಾರು ನಿಮ್ಮ ಮಾತು ಕೇಳ್ತಲ್ಲ, ಅವರಾಗಿ ಸಂಪೂರ್ಣವಾಗಿ ನಿಮ್ಮ ಹತ್ರ ಬರ್ತಾರೆ. ನೋಡಿ, ಮೊದಲು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಎರಡು ಅರಿಶಿಣದ ಕೊಂಬು, ಒಂದು ಲಿಂಬೆಹಣ್ಣು ಮತ್ತು ಅರಿಶಿನ ಕುಂಕುಮವನ್ನ ಇಟ್ಕೋಬೇಕಾಗತ್ತೆ. ಈ ನಾಲ್ಕು ವಸ್ತುವನ್ನ ಏನಂದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಿಮ್ಮ ಎಡಗೈಯಲ್ಲಿ ತಗೋಬೇಕಾಗತ್ತೆ. ಎಡಗೈಯಲ್ಲಿ ತಗೊಂಡು ನಾನು ಹೇಳಿದ ಮಂತ್ರವನ್ನೇ ಹೇಳಿ ಏನ್ರಿ, ಯಾರು ನಿಮ್ಮನ್ನ ದೂರ ಹೋಗ್ತಾ ಇದಾರೆ, ಯಾರು ನಿಮ್ಮ ಮಾತು ಕೇಳ್ತಲ್ಲ, ಅವರ ಓಡಾಡುವಂತ ದಾರಿಯಲ್ಲಿ ನೀವು ಚೆಲ್ಲಬಿಟ್ಟು ನೀವು ಬರಬೇಕಾಗತ್ತೆ. ಯಾವ್ದಪ್ಪ ಅಂತಂದ್ರೆ ಮಂತ್ರ ಅಂತಂದ್ರೆ, ಓಂ ಕಾಳಿ ತ್ರಿಪಂಚಕಾರಂ ಕಾರ್ಯಫಲ ಸಿದ್ಧಿ ವಶಂ ಮನ ಇಚ್ಛ ಕಾರ್ಯಫಲ ವಶಂ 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 ಅಂತ ಈ ಮಂತ್ರವನ್ನು ಹೇಳಿ ಏನ್ರಿ ಈ ನಾಲ್ಕು ವಸ್ತುವನ್ನು ನೀವು ಚೆಲ್ಲಿಬಿಟ್ಟು ನೀವು ಬನ್ನಿ ಸಾಕು ವೀಕ್ಷಕರೇ. ನೀವು ಇಷ್ಟಪಟ್ಟಂತ ವ್ಯಕ್ತಿಗಳು, ನಿಮ್ಮಿಂದ ದೂರ ಹೋಗಿರೋಂಥ ವ್ಯಕ್ತಿಗಳು ಸಂಪೂರ್ಣವಾಗಿ ನಿಮ್ಮ ಮಾತು ಕೇಳ್ತಾರೆ, ನಿಮ್ಮ ಕೈ ವಶ ಆಗ್ತಾರೆ ವೀಕ್ಷಕರೇ. ಇದು ನಿಮ್ಮ ಸ್ನೇಹಿತರಿಗೂ ತಿಳಿಸಿ, comment ಮಾಡಿ, ಲೈಕ್ ಮಾಡಿ. ನಮಸ್ತೆ.